ಶಿವ ಪಂಚಾಕ್ಷರಿ ಜಪ ಯಜ್ಞ. ಶಿವ ಪಂಚಾಕ್ಷರಿ mantra ಸಾಧನೆಯ ರಹಸ್ಯಗಳು ಮತ್ತು ಶಿವಪುರಾಣದಲ್ಲಿ ನಿರ್ದೇಶಿತವಾದ ಸಿದ್ಧಿ ಪಡೆಯುವ ಅಧಿಕೃತ ವಿಧಾನ. ಪಂಚಾಕ್ಷರಿ mantra ಸಾಧನೆ ಹೇಗೆ? ಶಿವಪುರಾಣ ಇದನ್ನು ಜಪಯೋಗ ಎಂದು ಕರೆಯುತ್ತದೆ. mantra ಜಪ ಮಾಡಲು ಮೂರು ಪೂರ್ವಾಪೇಕ್ಷಿತಗಳು. ದೀಕ್ಷೆ: ಸಮರ್ಥ ಮತ್ತು ಅರ್ಹ ಗುರುವಿನಿಂದ ದೀಕ್ಷೆ ಪಡೆಯಬೇಕು. mantra ಸಂಸ್ಕಾರ: ದೀಕ್ಷೆಯ ನಂತರ ಮಂತ್ರದ 10 ಸಂಸ್ಕಾರಗಳನ್ನು ಪೂರ್ಣಗೊಳಿಸಬೇಕು. ನ್ಯಾಸ: ಪಂಚಾಕ್ಷರಿ ಮಂತ್ರದ ನ್ಯಾಸವನ್ನು ಕಲಿಯಬೇಕು. ಈ ಲೇಖನ ಸ್ವಯಂ ಸಾಧನೆಗೆ ಮಾರ್ಗದರ್ಶನವಲ್ಲ, ಹಂಚಿಕೆಯ ಮಾಹಿತಿ ಮಾತ್ರ. ಮಂತ್ರದ ಸಿದ್ಧಿ ಹೇಗೆ ಪಡೆಯುವುದು? ಸಿದ್ಧಿ ಪಡೆದ ನಂತರ ಮಂತ್ರವನ್ನು ಯಾವುದೇ ಇಚ್ಛೆ ಸಿದ್ಧಿಗೆ ಬಳಸಬಹುದು. ಈ ಕ್ರಿಯೆಯನ್ನು ಪುರಶ್ಚರಣ ಎಂದು ಕರೆಯಲಾಗುತ್ತದೆ. ಪಂಚಾಕ್ಷರಿ ಮಂತ್ರದ ಎರಡು ರೂಪಗಳು. ಸಾಮಾನ್ಯ ಜನರಿಗೆ ಶಿವಾಯ ನಮಃ. ದೀಕ್ಷೆ, ಸಂಸ್ಕಾರ, ನ್ಯಾಸ ತಿಳಿಯದವರಿಗೆ, ಗಂಭೀರ ಸಾಧಕರಿಗೆ ನಮಃ ಶಿವಾಯ, ಸಿದ್ಧ ಸಾಧಕರಿಗೆ ಮಾತ್ರ omnamahshivaya. ಜಪಯೋಗ ಅಥವಾ ಪುರಶ್ಚರಣ ಮಾಡುವವರಿಗೆ ಮಾತ್ರ ಅನುಮತಿ. ಪುರಶ್ಚರಣ ವಿಧಾನ ಶಿವಪುರಾಣಾನುಸಾರ. ಸಮಯ: ಆರಂಭ ಶುಕ್ಲಪಕ್ಷ ಪ್ರತಿಪದೆ, ಅನುಕೂಲ ಮಾಸ ಮಾಘ ಅಥವಾ ಭಾದ್ರಪದ. ಕಾಲಾವಧಿ ಶುಕ್ಲ ಪ್ರತಿಪದೆಯಿಂದ ಮುಂದಿನ ಕೃಷ್ಣ ಚತುರ್ದಶಿವರೆಗೆ 29 ದಿನಗಳು. ವಿಶೇಷ ಅವಕಾಶ: ಈಗ ಇಲ್ಲಿ 21 ಡಿಸೆಂಬರ್ 2025ರಿಂದ ಭೌತಿಕ ಸಾಯನ ಉತ್ತರಾಯಣ ಆರಂಭ. ಇಲ್ಲಿಂದ ಆರಂಭಿಸಿ 29 ದಿನಗಳು ಎಂದರೆ 19 ಜನವರಿ 2026ರವರೆಗೆ ಮೊದಲ ಹಂತದ ಶಿವ ಪಂಚಾಕ್ಷರಿ japayajna. ನಂತರ ಶಿವಭಕ್ತರು ಅದನ್ನು ಎರಡನೇ ಹಂತ ಮಹಾಶಿವರಾತ್ರಿ 15 ಫೆಬ್ರವರಿ 2026ರವರೆಗೆ ಹೆಚ್ಚುವರಿ 28 ದಿನಗಳ japayajna ಮುಂದುವರೆಸಬಹುದು. ಜಪ ಸಂಖ್ಯೆ: 29 ದಿನಗಳಲ್ಲಿ 5 ಲಕ್ಷ mantra ಜಪ. 29ನೇ ದಿನ ಕೃಷ್ಣ ಚತುರ್ದಶಿ ಹೆಚ್ಚುವರಿ 12,000 ಜಪ. ನಿಯಮಗಳು: ಆಹಾರ: ದಿನಕ್ಕೆ ಒಂದೇ ಸಾರಿ ಭೋಜನ, ಏಕಭುಕ್ತ. ಮೌನ: ಅನಾವಶ್ಯಕ ಮಾತು ಬ ಸಂವಹನ ತ್ಯಜಿಸ್. ತ್ಯಾಗ: ದೇಹಸುಖ ಬ ಮನೋರಂಜನೆಯ ಚಟುವಟಿಕೆಗಳನ್ನು ವರ್ಜಿಸಿ. ಧ್ಯಾನರೂಪ ಮಾನಸ ಪೂಜೆ: ಜಪದ ಮುನ್ನ ಈ ರೂಪದಲ್ಲಿ ಶಿವನನ್ನು ಧ್ಯಾನಿಸಬೇಕು. ಆಸನ: ಪದ್ಮಾಸನಸ್ಥ shiva ಶಿರೋಭೂಷಣ, ಗಂಗಾ ಮತ್ತು ಅರ್ಧಚಂದ್ರ ಎಡಭುಜದ ಮೇಲಿನ ಹಸ್ತ, ಹಿಂದಿನ ಕಾಲುಗಳನ್ನು ಹಿಡಿದ ಹಾರುವ ಜಿಂಕೆ ಬಲಭುಜದ ಮೇಲಿನ ಹಸ್ತ, ಕುಡಗೋಲು ಕೆಳ ಎಡಹಸ್ತ, ವರದ ಮುದ್ರೆ ಕೆಳ ಬಲಹಸ್ತ, ಅಭಯಮುದ್ರೆ ವಾಮೋರು. ದೇವಿ ಪಾರ್ವತಿಯ ಆಸೀನೆ ಸುತ್ತಲೂ ಗಣಗಳು. ಧ್ಯಾನಸ್ಥಾನ ಹೃದಯದ ಮಧ್ಯೆ ಅಥವಾ ಸೂರ್ಯಮಂಡಲದಲ್ಲಿ. ಪುರಶ್ಚರಣ ಸಮಾಪ್ತಿ ವಿಧಿ 29ನೇ ದಿನ. ಆಹ್ವಾನಿತರು ಗುರು ಮತ್ತು ಗುರುಪತ್ನಿ ಇವರನ್ನು ಸಾಂಬ shiva ಮತ್ತು ಪಾರ್ವತಿ ರೂಪದಲ್ಲಿ ಪೂಜಿಸಿ. 5 ಶಿವಭಕ್ತ ಬ್ರಾಹ್ಮಣರು ಇವರನ್ನು ಈಶಾನ, ತತ್ಪುರುಷ, ಅಘೋರ, ಸದ್ಯೋಜಾತ, ವಾಮದೇವ ರೂಪದಲ್ಲಿ ಪೂಜಿಸಿ. ಕ್ರಮ: ಶಿವಪೂಜೆ ಸಂಪೂರ್ಣ ವಿಧಿಯಿಂದ. ಹೋಮ ಕಂದುವ ಕಪಿಲ ಗೋವಿನ ತುಪ್ಪದಿಂದ. ಆಹುತಿ 11, 101 ಅಥವಾ 1001, ಆದರ್ಶ 1001. ಚರಣೋದಕ ಸ್ನಾನ: ಗುರು ಮತ್ತು ಬ್ರಾಹ್ಮಣರ ಪಾದಗಳನ್ನು ತೊಳೆದ ನೀರಿನಿಂದ ಸ್ನಾನ. ಇದು 36 ಕೋಟಿ ತೀರ್ಥಗಳ ಪವಿತ್ರತೆಯನ್ನು ಒಳಗೊಂಡಿದೆ ಎಂದಿದೆ ಶಾಸ್ತ್ರ. ದಕ್ಷಿಣೆ: ಗುರು, ಗುರುಪತ್ನಿ ಮತ್ತು ಬ್ರಾಹ್ಮಣರಿಗೆ ಯಥಾಶಕ್ತಿ ದಕ್ಷಿಣೆ, ರುದ್ರಾಕ್ಷ, ವಸ್ತ್ರ, ಆಭರಣ ಅರ್ಪಿಸಿ. ಭೋಜನ: ಅವರಿಗೆ ರುಚಿಕರ ಆಹಾರ, ಹಾಲಿನ ಪಾಯಸ ಅವಶ್ಯಕ. ಅನ್ನದಾನ ಸಾಧ್ಯವಾದಷ್ಟು ಜನರಿಗೆ. ಪುರಶ್ಚರಣದ ಕಲ. ಈ ವಿಧಿ ಪೂರ್ಣಗೊಂಡ ನಂತರ mantra ಸಿದ್ಧವಾಗುತ್ತದೆ. ಯಾವುದೇ ಇಚ್ಛೆ, ಭೌತಿಕ ಅಥವಾ ಆಧ್ಯಾತ್ಮಿಕ ಸಿದ್ಧಿಗೆ ಮಂತ್ರವನ್ನು ಬಳಸಬಹುದು.